ಈ ಕರಪ್ಷನ್ನ ಇಲ್ಲಿಂದ ಇರಾಡಿಕೇಟ್ ಮಾಡಬೇಕಾಗಿದ್ರೆ transparency is the only way. Accountability, ಟ್ರಾನ್ಸ್ಪರೆನ್ಸಿಲಿಂದ ಮಾತ್ರ ಈ ದೇಶದಲ್ಲಿ ಕರಪ್ಷನ್ ಹೊರಗೆ ಹೋಗ್ಬೋದು. ಇನ್ನೊಬ್ಬಂದು ಎಷ್ಟೇ ಭಾಷಣ ಬಿಗದು ಏನೇ ಹೇಳಿದ್ರು ಕೂಡ ಕರಪ್ಷನ್ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕಮ್ಮಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಕರಪ್ಷನ್ನ ಮುಗಿಸ್ಬೇಕಾಗಿದ್ರೆ ಪೊಲಿಟಿಕಲ್ will ಬೇಕು. ಈ ಪೊಲಿಟಿಕಲ್ will ಮುಖಾಂತರ ಕಂಪ್ಲೀಟ್ ಟ್ರಾನ್ಸ್ಪರೆನ್ಸಿ, ಅಕೌಂಟಬಿಲಿಟಿ ಬಂದ್ರೆ ಮಾತ್ರ ಕರಪ್ಷನ್ಗೆ ಒಂದು ಒಂದು ಯಾವುದೋ ರೀತಿಯಾದಂಥ ಒಂದು ಉಪಾಯ ಸಿಗುತ್ತೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈ ದೇಶ ಬಿಜೆಪಿದಲ್ಲ, ಜೆ ಡಿ ಎಸ್ದಲ್ಲ, ಕಾಂಗ್ರೆಸ್ದಲ್ಲ. ಈ ದೇಶ ನಮ್ದು ನಿಮ್ದು. ಯಾವ ಯಾವ ಬಿಜೆಪಿಯವರಾಗಿರ್ಲಿ, ಕಾಂಗ್ರೆಸ್ನವರಾಗಿರ್ಲಿ, ಯಾರೇ ಪೊಲಿಟಿಕಲ್ ಪಾರ್ಟಿಯವ್ರು ಅವ್ರ ಮನೆಯಿಂದ ದುಡ್ಡು ತಂದು ಹಾಕಲ್ಲ ನಮಗೆ. ನಮ್ಮ ದೇಶದ ತೆರಿಗೆನೆ ನಮ್ಮ ದೇಶಕ್ಕೆ ವಾಪಸ್ ಕೊಡ್ಬೇಕು. ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ಯುವಕರು ತಾವೇನಿದ್ದೀರಿ, ತಾವು ವಾಚ್ ಡಾಗ್ ಆಗ್ಬೇಕು. ನೀವು ಪ್ರೋಗ್ರಾಮ್ಸ್ ಬೇಸ್ಡು, ಪಾಲಿಸಿ ಬೇಸ್ಡ್ ನೋಡ್ಬೇಕು ಹೊರತು ಕಾಂಟ್ರವರ್ಸಿ ಬೇಸ್ಡ್ ಹೋಗ್ಬೇಡ್ರಿ ಅಂತ ತಮ್ಮಲ್ಲಿ ಕಳ್ಕಳಿ ಮನವಿ ಮಾಡ್ಕೊಳ್ತಾರೆ. ಯಾಕಂದ್ರೆ ಸಮಾಜದಲ್ಲಿ ಬದಲಾವಣೆ ಆಗ್ಬೇಕಾಗಿದ್ರೆ ನಾನು ಮೊದಲು ಚೇಂಜ್ ಆಗ್ಬೇಕು, ನೀವು ನಮ್ಮನ್ನ ಚೇಂಜ್ ಮಾಡ್ಬೇಕಾಗಿದ್ರೆ ನೀವು ಮೊದಲು ಚೇಂಜ್ ಆಗ್ಬೇಕು. ಎಲ್ಲಿವರೆಗೆ ನೀವು ಈ ವ್ಯವಸ್ಥೆಯಲ್ಲಿ ನೀವು ಜಾತಿ ಬಿಟ್ಟು, ಕರಪ್ಷನ್ನ ನೀವು ಬಿಟ್ಟು, ನೀವು ಪ್ರೋಗ್ರಾಮ್ಸ್ಗಳನ್ನ, ಮ್ಯಾನಿಫೆಸ್ಟೋಗಳನ್ನ, ಯಾವ ಸರ್ಕಾರ ಯಾವ ಕಾರ್ಯಕ್ರಮ ಮಾಡಿದೆ, ಯಾವ ಪ್ರತಿನಿಧಿ ಯಾವ ರೀತಿ ಕೆಲಸ ಮಾಡ್ತಾನೆ ಅಂತ ನೀವು ಅದನ್ನು ಗುರುತಿಸಿದ್ರೆ ಮಾತ್ರ ಒಳ್ಳೆ ಭವಿಷ್ಯನ ಕಾಣ್ಬೋದು. ನೀವೇನ್ ಬೇಕಿದ್ ಮಾಡ್ಬೋದು, ನೀವ್ ಹೆಂಗ್ ಬೇಕಾದಂಗಿರ್ಬೋದು. ನಮ್ಮನ್ನ ಇಲ್ಲಿ ಬಂದು ಬಹಳ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿ EXPECT ಮಾಡಕ್ ಹೋಗ್ಬಿಟ್ರೆ ಅದು ಆಗ್ತಕ್ಕಂಥ ವ್ಯವಸ್ಥೆ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆ ಬಯಸ್ತೀನಿ.
ಪಾಲಿಟಿಕ್ಸ್ ಬಿಸ್ನೆಸ್ ಮಾಡ್ತಿರೋದೇ ನಾವುಗಳು. ಹಣ ಇಷ್ಟೊಂದು ಹೂಡ ಹೂಡ್ತಾ ಇದ್ದಾರೆ ಅವರು ಅಂದ್ರೆ ನಾವುಗಳು. ಅದನ್ನು ಫಸ್ಟ್ ಚೇಂಜ್ ಮಾಡಿದ್ರೆ ನೆಕ್ಸ್ಟ್ ಬಿಸ್ನೆಸ್ ಇಂದ ಎಜುಕೇಶನ್ ಹೊರಗೆ ಬರುತ್ತೆ, ಬಿಸ್ನೆಸ್ ಇಂದ ಹೆಲ್ತ್ ಹೊರಗೆ ಬರುತ್ತೆ. ವೋಟ್ ಫಸ್ಟ್ ಕರೆಕ್ಟಾಗಿ ಹಾಕೋಣ ನಾವು, ಅಲ್ವಾ? ಆಮೇಲೆ ಮಾತಾಡೋಣ ಇದೆಲ್ಲ ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್. ನೀವು ಹಣ ಇಸ್ಕೊಂಡು ಒಬ್ಬೊಮ್ಮನ ಹತ್ರ ಐವತ್ತು ಕೋಟಿ ಖರ್ಚು ಮಾಡಿಸಿ, ಹಣ ಇಸ್ಕೊಂಡು ಗಣೇಶ ಹಬ್ಬ ಮಾಡಿ ಎಂಜಾಯ್ ಮಾಡಿ, ನೀವು ಅವನು ಇವಾಗ ಭ್ರಷ್ಟಾಚಾರ ಅದು ಇದು ಹೇಳಕ್ಕೆ ಏನು ರೈಟ್ಸ್ ಇದೆ ನಮಗೆ? ನಿಮ್ಮ ಜಾತಿ ಧರ್ಮ ಮಾತಾಡೋರು ಯಾಕೆ ಟ್ಯಾಕ್ಸ್ ಮನಿ ಬಗ್ಗೆ ಮಾತಾಡ್ತಿಲ್ಲ? ಯಾಕೆ ಪಾರದರ್ಶಕತೆ ಬಗ್ಗೆ ಮಾತಾಡ್ತಿಲ್ಲ? ಸಿ, ನಾನು ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡಿ ನನ್ನಿಂದ ನೀವು ಶುದ್ಧ ರೂಪದ ರಾಜಕಾರಣ ಹೆಂಗೆ EXPECT ಮಾಡ್ತೀರಾ? ಈಗ ನಾನು ಒಂದು ಐವತ್ತು ಕೋಟಿ ಹಾಕಿ ಒಬ್ಬ ಎಮ್ ಎಲ್ ಎ ಆದ್ರ ಮೇಲೆ ನಾನು ಎರಡೂವರೆ ಲಕ್ಷ ರೂಪಾಯಿ ಸಂಬಳ ಕೆಲಸ ಮಾಡ್ತೀನಿ ಅನ್ನೋದು ನೀವು ಕರೆಕ್ಟಾ ತಪ್ಪ ಹೇಳಿ ನೋಡಿ. ಮಾಡ್ಬೇಕಾ ನಾನು ಎರಡು ಲಕ್ಷ ರೂಪಾಯಿ ಸಂಬಳ ಕೆಲಸ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ.
ಆಗಲ್ಲ ಅಂತ ಗೊತ್ತಿದ್ದು ನೀವು ಹೆಂಗೆ ಅದನ್ನು ಕರೆಕ್ಟ್ ಅಂತೀರಾ? ಮೊದಲನೇ ಭ್ರಷ್ಟಾಚಾರ ಹೋಗ್ಬೇಕಾದ್ದು ನಮ್ಮೊಳಗಡೆ, ನಾನು ಸರಿ ಹೋಗ್ಬೇಕು. ಇದೇ ಬಹಳ ಕಷ್ಟಕರವಾದ್ದು. ಏನೇಳಿ ಇದು ನನ್ನ ಕೈಯಿಂದ ಸಾಧ್ಯ ಇರುವಂಥದ್ದು, ಆದ್ರೂ ನಾನು ಮಾಡಕ್ ರೆಡಿ ಇಲ್ಲ. ಹೇಳ್ತೀನಿ, ನಾನು ಬಂದು ನಿಮ್ಮ ಬದುಕನ್ನು ಚೇಂಜ್ ಮಾಡ್ತೀನಿ ಅದು ನನಗೆ ಅಸ್ಪಷ್ಟವಾಗಿ ಕಾಣ್ತೈತೆ. ನೀವೇ ನಿಮ್ಮ ಬದುಕನ್ನು ಚೇಂಜ್ ಮಾಡ್ಕೊಬೋದು ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಿದೆ ನನಗೆ. ನಿಮ್ಮ ಬದುಕನ್ನು ನೀವು ಚೇಂಜ್ ಮಾಡ್ಕೊಬೇಕಾ, ನಾನು ಬಂದು ಚೇಂಜ್ ಮಾಡ್ಬೇಕಾ? ನೀವೇ ಮಾಡ್ಬೇಕು ತಾನೆ. ರಾಜಕೀಯದಲ್ಲಿ ಯಾಕೆ ಬೇರೆ ನಾಯಕರನ್ನ ಬಯಸ್ತೀರಾ ನೀವು?
ಜನಗಳು ಇನ್ವಾಲ್ವ್ ಆಗೋವರೆಗೂ, ಜನ ವಿಚಾರವಂತರಾಗೋವರೆಗೂ ಯಾರಿಂದನೂ ಈ ದೇಶನ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ನಾನು ನನ್ನ ಹತ್ರ ವೋಟ್ ಕೇಳಕ್ಕೆ ಬಂದವನ್ನ ಕೇಳ್ತೀನಿ, ಸರ್ ನಮಗೆ ದುಡ್ಡು ಗಿಡ್ ಕೊಡ್ಬೇಡಿ ಸರ್, ನನಗೆ ಡ್ರಿಂಕ್ಸು ಕುಕ್ಕರು ಸೀರೆ ಬೇಡ ಸರ್ ನನಗೆ. ಸರ್ ಹೇಳಿ ಸರ್ ನನ್ನ ದುಡ್ಡು ಎಷ್ಟಿದೆ, ಹೆಂಗೆ ಮಾಡ್ತೀರಾ ನೀವು ಹೇಳಿ ಸರ್, ನನಗೆ ಒಂದು ರೂಪಾಯಿ ಬೇಡ ಸರ್, ನಿಮ್ಮನ್ನೇ ಗೆಲ್ಲಿಸ್ತೀನಿ ನಾವು, ನೀವು ಹೆಂಗೆ ಕೆಲಸ ಮಾಡ್ತೀರಾ ಹೇಳಿ ಸರ್, ಸರ್ ಪಾರದರ್ಶಕತೆ ಹೆಂಗೆ ತರ್ತೀರಾ ಹೇಳಿ ಸರ್ ಅಂತ ಕೇಳೋ ಅಷ್ಟರ ಬೆಳೆಯೋದು ಸರಿನಾ ತಪ್ಪ? ಇಲ್ಲಪ್ಪ ನಾನು ಐನೂರು ಸಾವಿರ ತೊಗೊತೀನಿ, ಏನೋ ಬಾಡೂಟ ಮಾಡ್ತೀನಿ, ಕುಕ್ಕರು ಸೀರೆ ಇಸ್ಕೊತೀನಿ ಅಂದ್ರ ಮೇಲೆ ನೀವು ಮಾತಾಡಲೇಬಾರ್ದು ಅದ್ರ ಬಗ್ಗೆ ಎಲ್ಲ. ಭ್ರಷ್ಟಾಚಾರ, ಈ ದೇಶ ಹಿಂಗಾಗ್ತಿದೆ, ಈ ಸಮಸ್ಯೆ ಇದೆ, ಆ ಸಮಸ್ಯೆ ಇದೆ, ಹೋರಾಟ ಮಾಡೋಣ. ನಾನು ಅರ್ಥನೇ ಆಗ್ತೀನಿ ನಿಮ್ಗೆ. ನಿಜವಾಗ ಫಸ್ಟ್ ಸ್ಟೆಪ್ಪೇ ನಿಮ್ಗೆ ಸರಿ ಇಲ್ಲ. ಸಂವಿಧಾನ ನಮಗೆ ಒಂದು ಹಕ್ಕು ಕೊಟ್ಟಿದೆ, ನಮ್ಮೆಲ್ಲರಿಗೂ ಹಕ್ಕು ಕೊಟ್ಟಿದೆ ನೋಡಿ, ಆ ಕ್ಯಾಮ್ರಾಮನ್ಗೆ, ಇವ್ರಿಗೆ, ಅಲ್ಲಿ ನಿಂತಿರೋರ್ಗೆ, ನಮ್ಮೆಲ್ಲರಿಗೂ ಹಕ್ಕು ಕೊಟ್ಟಿದೆ. ಈಗ ಮಾತಾಡ್ಬೇಕು ನಾವು, ಏನೋ ಆರ್ಗ್ಯಾನಿಕ್ ಆಗಿ ತಲುಪಬೇಕಿದು ಅಂತ. ಸತ್ಯ ಇದ್ರೆ, ಶುದ್ಧ ರೂಪದ ಸತ್ಯ ಇದ್ರೆ, ಸತ್ಯ ಬೇಕಾದ್ರೆ ಜನಕ್ಕೆ ಖಂಡಿತ ಅವ್ರೊಬ್ರಿಗೊಬ್ರು ತಲುಪಿಸ್ಕೊಂತಾರೆ. ಉಪೇಂದ್ರನ ಒಪಿನಿಯನ್ ಅಲ್ಲ ಪ್ರಜಾಕೀಯದ ಒಪಿನಿಯನ್, ಪ್ರಜಾಕೀಯ ಪ್ರಜೆಗಳದ್ದು. ಪ್ರಜಾಕೀಯ ಪಕ್ಷ ಅನ್ನೋದು ಕೇಳಿ ಮತದಾರರ ಪಕ್ಷ, ವೋಟರ್ಸ್ ಪಾರ್ಟಿ. ಇಲ್ಲಿ ವೋಟರ್ಸೇ ಹೈಕಮಾಂಡ್. ನೀವು ಇದುವರೆಗೂ ಇದು ಯಾವುದು ಸರಿ ಇಲ್ಲ ಅನ್ಕೊಂಡಿದ್ರೆ ನಿಮ್ಗೆ ಇನ್ನೊಂದು ದಾರಿ ಇದೆ ಇಲ್ಲಿ. ಬಟ್ ಈ ದಾರಿ ಸ್ವಲ್ಪ ಕಷ್ಟಕರವಾದ ದಾರಿ. ನೀವು ಮತ್ತೆ ರಾಜಕೀಯ ಥರ ಯಾರೋ ಒಬ್ಬ ನಿಮ್ಮ ಬದುಕನ್ನು ಚೇಂಜ್ ಮಾಡ್ಬಿಡ್ತಾನೆ ಅಲ್ಲ, ಇಲ್ಲಿ ನೀವು ಇನ್ವಾಲ್ವ್ ಆಗಬೇಕು. ಇಲ್ಲಿ ಸೆಲೆಕ್ಷನ್ ನೀವೇ ಮಾಡ್ಬೇಕು ಕ್ಯಾಂಡಿಡೇಟ್ದು, ಎಲೆಕ್ಷನ್ನು, ಕರೆಕ್ಷನ್ನು, ರಿಜೆಕ್ಷನ್ನು, ಪ್ರಮೋಷನ್ ಎಲ್ಲದಕ್ಕೂ ನೀವು ಇನ್ವಾಲ್ವ್ ಆಗಬೇಕು. ರಾಜಕೀಯ ಪಕ್ಷ ಅಲ್ವೇ ಅಲ್ಲ ಅನ್ಕೊಳ್ಳಿ, ನಮ್ಗೆ ನಮ್ಗೆ ಓಟೇ ಬೇಡ, ನಮ್ಗೆ ಬರೋದೇ ಬೇಡ. ಇಲ್ಲ ಇಲ್ಲ ಹೇಳ್ತೀನಿ ಕೇಳಿ, ನಿಮ್ಗೆ ಈ ದಾರಿ ಇದೆ, ಬಂದ್ರೆ ನೋಡಪ್ಪ ನಮ್ಮ ಹತ್ರ ಕೆಲ್ಸಗಾರರಿದ್ದಾರೆ, ನಾವು ಈ ಥರ ಕೆಲಸ ಮಾಡ್ತೀವಿ. ಬೇಡ ಅಂದ್ರೆ ನಿಮ್ಗೆ ಆಲ್ರೆಡಿ ನಾಲ್ಕೈದು ಪಕ್ಷಗಳಿದೆ, ರಾಜಕೀಯನೇ ನಿಮ್ಗೆ ಬೇಕು ಅಂದ್ರೆ yes there are three four parties, ನಾನು ಯಾಕೆ ಅಲ್ಲಿ ಬೇಕು?